ದೇಶದ ಮತದಾರನಿಗೆ ನರೇಂದ್ರ ಮೋದಿ ಭಾರತದ ಸರ್ವಕಾಲಿಕ ನೆಚ್ಚಿನ ಪ್ರಧಾನಿ. ಇವರ ನಂತರದ ಸ್ಥಾನ ಅಟಲ್ ಬಿಹಾರಿ ವಾಜಪೇಯಿಯವರಿಗೆ, ಮೂರನೆಯ ಹಾಗೂ ಕೊನೆಯ ಸ್ಥಾನ ಇಂದಿರಾ ಗಾಂಧಿಯವರದು. ಇದು ದ ಫೆಡರಲ್ ಪುತಿಯ ತಲೈಮುರೈ ಆಪ್ಟ್ ಸಂಸ್ಥೆ ನಡೆಸಿದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಮತದಾರನ ಮನದಾಳದ ಅನಿಸಿಕೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮುನ್ನ ಜಾತಿ ಗಣತಿ ಪ್ರಮುಖ ಚುನಾವಣಾ ವಿಷಯ ಸೂಚಿಯಾಗಿ ಪ್ರತಿಪಕ್ಷಗಳು ಇದನ್ನು ಪ್ರಬಲವಾಗಿ ಪ್ರತಿಪಾದಿಸುತ್ತಿದ್ದರೂ ಈ ಬಾರಿಯ ಲೋಕಸಭಾ ಚುನಾವಣೆಯ ಪ್ರಮುಖ ಕಥಾನಕ ನಿರೂಪಣೆ ಪ್ರಧಾನಿ ಮೋದಿ ಸುತ್ತಲೇ ಸುತ್ತುತ್ತಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರತಿಪಾದನೆಯನ್ನು ಮುಂದು ಮಾಡುತ್ತಿರುವ ಕೇಂದ್ರದ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಈ ಪ್ರಸ್ತಾವನೆಯ ಅನುಷ್ಠಾನಕ್ಕಾಗಿ ಉನ್ನತ ಮಟ್ಟದ ಸಮಿತಿಯೊಂದನ್ನು ರಚಿಸಿದೆ. ಆದರೆ ಲೋಕಸಭಾ ಚುನಾವಣೆಗೆ ರಾಜ್ಯದ ವಿಧಾನಸಭಾ ಚುನಾವಣೆಯನ್ನು ತಳಕು ಹಾಕಿದರೆ ರಾಜ್ಯ ಸರ್ಕಾರಗಳ ಕಾರ್ಯವೈಖರಿಗೆ ಧಕ್ಕೆಯಾಗುತ್ತದೆ ಎಂಬ ಆತಂಕವೂ ಕಾಡುತ್ತಿದೆ. ರಾಷ್ಟ್ರದ ಪ್ರಾಮುಖ್ಯತೆ ಅತಿ ಚರ್ಚಿತವಾಗುತ್ತಿರುವ ಈ ಸಂಗತಿಗಳ ಬಗ್ಗೆ ದೇಶದ ಮತದಾರರ ಮನಸ್ಸಿನಲ್ಲಿ ಏನಿದೆ? ಅವೆಲ್ಲವೂ ಪ್ರಾಮುಖ್ಯವೇ? ನಾಯಕರ ವರ್ಚಸ್ಸು ಚುನಾವಣೆಯ ಸಂದರ್ಭವನ್ನು ಆಕ್ರಮಿಸಿರುವ ಜ್ವಲಂತ ಸಮಸ್ಯೆಗಳನ್ನು ಮಂಕು ಮಾಡಲಿದೆಯೇ? ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ದೇಶದ ಸಾರ್ವಕಾಲಿಕ ನೆಚ್ಚಿನ ಪ್ರಧಾನಿ ಯಾರು? ಸಾರ್ವಜನಿಕ ಚುನಾವಣೆ ಸನ್ನಿಹಿತವಾಗಿರುವ ಈ ಸಂದರ್ಭದಲ್ಲಿ ದೇಶಾದ್ಯಂತ ಮತದಾರನ ನಾಡಿಮಿಡಿತ ಹಿಡಿಯಲು ದ ಫೆಡರಲ್ ಹಾಗೂ ಅದರ ಸಹೋದರಿ ಸಂಸ್ಥೆ ಪುತಿಯ ತಲೈಮುರೈ ಆಪ್ಟ್ ರಿಸರ್ಚ್ ಗ್ರೂಪ್ ನಡೆಸಿದ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಮತದಾರರಿಗೆ ಒಂಬತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದರಲ್ಲಿ ಇಂದು ಸಮೀಕ್ಷೆದಾರರು ಕೇಳಿದ ಪ್ರಶ್ನೆಯೆಂದರೆ, ವಿರೋಧ ಪಕ್ಷಗಳು ಪ್ರತಿಪಾದಿಸುವ ಜಾತಿ ಗಣತಿಯನ್ನು ನೀವು ಅನುಮೋದಿಸುತ್ತೀರಾ? ಈ ಪ್ರಶ್ನೆಗೆ ಪ್ರತಿಕ್ರಿಯಿಸಿದವರಲ್ಲಿ ಶೇಕಡ ಮೂವತ್ತೇಳರಷ್ಟು ಜನರು ಹೌದು ಎಂದು ಹೇಳಿದ್ದಾರೆ. ಆದರೆ ಬಹುಪಾಲು ಅಂದರೆ ಶೇಕಡ ಐವತ್ತೈದರಷ್ಟು ಮತದಾರರು ರಾಷ್ಟ್ರೀಯ ಮಟ್ಟದಲ್ಲಿ ಪರಿಕಲ್ಪನೆಗೆ ವಿರುದ್ಧವಾಗಿದೆ ಎಂದು ಹೇಳಿದ್ದಾರೆ. ಜಾತಿ ಗಣತಿಯನ್ನು ಬೆಂಬಲಿಸಿದವರಲ್ಲಿ ಗರಿಷ್ಠ ಸಂಖ್ಯೆಯ ಮತದಾರರು ಪೂರ್ವ ವಲಯದಲ್ಲಿ ಇದ್ದಾರೆ, ಅದು ಶೇಕಡ ನಲವತ್ಮೂರರಷ್ಟು. ಇನ್ನು ಶೇಕಡ ಅರವತ್ಮೂರರಷ್ಟು ಮಂದಿ ಮತದಾರರು ಪ್ರಶ್ನೆಗೆ ಇಲ್ಲ ಎಂದು ಸ್ಪಷ್ಟವಾಗಿ ಉತ್ತರಿಸಿ ಗಮನ ಸೆಳೆದಿದ್ದಾರೆ. ನಂತರದ ಪ್ರಶ್ನೆ ಎಂದರೆ, ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಯನ್ನು ಜಾರಿಗೆ ತರುವ ಕೇಂದ್ರದ ಯೋಜನೆಯನ್ನು ನೀವು ಅನುಮೋದಿಸುತ್ತೀರಾ? ಈ ಆಲೋಚನೆಯ ಪರವಾಗಿ ಹೆಚ್ಚಿನ ಮತದಾರರು ಒಲವು ತೋರಿದ್ದಾರೆ. ಅಖಿಲ ಭಾರತ ಮಟ್ಟದಲ್ಲಿ ಪ್ರತಿಕ್ರಿಯಿಸಿದವರಲ್ಲಿ ಸುಮಾರು ಶೇಕಡ ಅರವತ್ತೆರಡರಷ್ಟು ಮತದಾರರು ಒಂದು ರಾಷ್ಟ್ರ ಒಂದು ಚುನಾವಣೆ ಪ್ರಸ್ತಾವನೆಯ ಪರವಾಗಿದ್ದಾರೆ. ಆದರೆ ಶೇಕಡ ಮೂವತ್ತಕ್ಕಿಂತ ಕಡಿಮೆ ಜನ ಇಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ದಕ್ಷಿಣದಲ್ಲಿ ಕೆಲವು ಮತದಾರರು ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಶೇಕಡ ಐವತ್ತೊಂದರಷ್ಟು ಮತದಾರರು ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಸಹಮತ ವ್ಯಕ್ತಪಡಿಸಿದ್ದಾರೆ. ದಕ್ಷಿಣದ ಐದು ರಾಜ್ಯಗಳ ಪೈಕಿ ಕರ್ನಾಟಕ ಹಾಗೂ ತೆಲಂಗಾಣ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ಅಧಿಕಾರಕ್ಕೆ ಬಂದಿರುವುದರಿಂದ ಈ ಪ್ರತಿಕ್ರಿಯೆ ಸಹಜ ಎನ್ನಬಹುದು. ಆದರೆ ಈ ಪರಿಕಲ್ಪನೆಗೆ ಪಶ್ಚಿಮ ವಲಯದಿಂದ ಗರಿಷ್ಠ ಬೆಂಬಲ ದೊರೆತಿದೆ. ಈ ಭಾಗದ ಶೇಕಡ ಎಪ್ಪತ್ತೊಂದರಷ್ಟು ಮತದಾರರು ಒಂದು ರಾಷ್ಟ್ರ ಒಂದು ಚುನಾವಣೆಗೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಹಾಗಾದರೆ ಪ್ರಧಾನಮಂತ್ರಿಯಾಗಿ ವಿರೋಧ ಪಕ್ಷದಲ್ಲಿರುವ ನಾಯಕರ ಪೈಕಿ ಯಾರು? ವಿರೋಧ ಪಕ್ಷದ ನಾಯಕರಲ್ಲಿ ಮತದಾರರ ಪ್ರಕಾರ ಉತ್ತಮ ಪ್ರಧಾನಿಯಾಗಬಲ್ಲ ಅಭ್ಯರ್ಥಿ ಯಾರು? ಸಮೀಕ್ಷೆಯಲ್ಲಿ ಉತ್ತರ ಹೇಳಲಾಗುವುದಿಲ್ಲ ಅಥವಾ ತಮಗೆ ತಿಳಿದಿಲ್ಲ ಎಂದು ಹೇಳುವವರ ಸಂಖ್ಯೆ ಹೆಚ್ಚಿದೆ. ದಕ್ಷಿಣ ವಲಯದಲ್ಲಿ ವಿರೋಧ ಪಕ್ಷಗಳು ಅಧಿಕಾರದಲ್ಲಿರುವುದರಿಂದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಶೇಕಡ ಇಪ್ಪತ್ತೇಳರಷ್ಟು ಮತದಾರರ ಆಯ್ಕೆ. ನಂತರದ ಸ್ಥಾನ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಅವರಿಗೆ ದೊರೆತಿರುವ ಒಲವು ಶೇಕಡ ಹದಿನೇಳರಷ್ಟು ಮತದಾರರದು ಮಾತ್ರ. ಇತರರು ತಮ್ಮ ರಾಜ್ಯ ಪ್ರದೇಶಗಳಿಂದ ಕೆಲವು ಬೆಂಬಲಗಳನ್ನು ಪಡೆದಿರುವಂತೆ ತೋರುತ್ತಿದೆ. ಮತ್ತೊಮ್ಮೆ ನಾವು ಸಾರ್ವಕಾಲಿಕ ನೆಚ್ಚಿನ ಪ್ರಧಾನಿಯ ಪ್ರಶ್ನೆಗೆ ಬಂದರೆ, ಸಾರ್ವಕಾಲಿಕ ನೆಚ್ಚಿನ ಪ್ರಧಾನಿ ಯಾರು ಎಂದು ಕೇಳಿದಾಗ ಇಲ್ಲಿ ಸ್ಪಷ್ಟವಾಗಿ ದೊರೆತ ಉತ್ತರವೆಂದರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ. ಉತ್ತರ ವಲಯದ ಶೇಕಡ ಅರವತ್ತೆರಡರಷ್ಟು ಮತದಾರರು ಮೋದಿ ತಮ್ಮ ಆಯ್ಕೆ ಎಂದಿದ್ದರೆ, ಉತ್ತರ ಪಶ್ಚಿಮ ಪೂರ್ವ ವಲಯದಿಂದ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಮಂದಿ ಮೋದಿಗೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ಶೇಕಡ ನಲವತ್ತೆಂಟರಷ್ಟು ಮತದಾರರು ಅಟಲ್ ಬಿಹಾರಿ ವಾಜಪೇಯಿ ಅವರು ತಮ್ಮ ನೆಚ್ಚಿನ ನಾಯಕ ಎಂದು ಹೇಳಿದರೆ, ಶೇಕಡ ನಲವತ್ತೆರಡರಷ್ಟು ಮತದಾರರು ಇಂದಿರಾ ಗಾಂಧಿ ಅವರತ್ರ ಒಲವು ತೋರಿಸಿದ್ದಾರೆ. ಸ್ವಾತಂತ್ರ್ಯ ಬಂದ ಎಪ್ಪತ್ತಾರು ವರ್ಷಗಳಲ್ಲಿ ಇಂದಿರಾ ಗಾಂಧಿ ಅವರನ್ನು ದಕ್ಷಿಣ ವಲಯದಲ್ಲಿ ಶೇಕಡ ಐವತ್ನಾಲ್ಕರಷ್ಟು ಮಂದಿ ಮತದಾರರು ನೆಚ್ಚಿನ ನಾಯಕಿ ಎಂದಿದ್ದಾರೆ. ಮೋದಿ ಅವರನ್ನು ಬೆಂಬಲಿಸಿದವರ ಸಂಖ್ಯೆ ಶೇಕಡ ನಲವತ್ತೆಂಟು ಎಂದು ಸಮೀಕ್ಷೆ ತಿಳಿಸಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.